ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಸುನೀತಾ ಅಡುಗೆ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ ಮತ್ತು ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ. ಇವತ್ತು ಸಿಂಪಲ್ಲಾಗಿ ಮೊಳಕೆ ಕಟ್ಟಿದ ಕಾಳಿನ ಸಾರು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಅದಕ್ಕೆ ಮೊದಲು ಏನೇನು ಬೇಕು ಅಂತ ನೋಡೋಣ. ಒಂದೆರಡು ಈರುಳ್ಳಿ ಈ ಥರ ಹಚ್ಚಿಟ್ಕೊಂಡಿದ್ದೀನಿ, ಒಂದು 20 ಎಸ್ಳು ಬೆಳ್ಳುಳ್ಳಿ, 2 ಚಕ್ಕೆ, 2 ಲವಂಗ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ಇಟ್ಕೊಳ್ಳೋಣ. ಆ ಫ್ರೈ ಆಗೋಷ್ಟರೊಳಗೆ ಒಂದು ಜಾರಿಗೆ ಒಂದು ಬೌಲಷ್ಟು ತೆಂಗಿನಕಾಯಿ ತುರಿದಿರೋದನ್ನು ತೊಗೊಂಡಿದ್ದೀನಿ ನಾನು. ಒಂದು ಬೌಲಷ್ಟು ತೆಂಗಿನಕಾಯಿ ಮತ್ತು ಒಂದೆರಡು ಟೇಬಲ್ ಸ್ಪೂನಷ್ಟು ಹುರ್ಗಡ್ಲೆ ಅಥವಾ ಕಡಲೆಪಪ್ಪು ಅಂತ ಹೇಳ್ತೀವಲ್ಲ ಅದು ಒಂದೆರಡು ಟೇಬಲ್ ಸ್ಪೂನ್ ಸಾಕು. ಯಾಕೆಂದ್ರೆ ಜಾಸ್ತಿ ಹಾಕಿದ್ರೆ ತುಂಬ ಗಟ್ಟಿ ಬಂದ್ಬಿಡುತ್ತೆ ಸಾರು. ಒಂದೆರಡು ಟೊಮೊಟೊನ ಈ ಥರ ಸಣ್ಣಕ್ಕೆ ಹಚ್ಚಿಟ್ಕೊಂಡಿದ್ದೀನಿ ನೋಡಿ, ಈ ಥರ ಹಚ್ಕೊಂಡು ಮೀಡಿಯಮ್ಮಲ್ಲಿ. ಮತ್ತು ಅದಕ್ಕೆ ಒಂದೆರಡು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, 2.5 ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಅಚ್ಚ ಖಾರದ ಪುಡಿ ತೊಗೋಬೇಕು. ಯಾಕೆಂದರೆ ಸ್ವಲ್ಪ ಅರಿಶಿನ ತೊಗೊಳ್ಳಿ, ಯಾಕೆಂದರೆ ಇದು ಸಾಂಬಾರಿಗಲ್ಲ, ಸ್ವಲ್ಪ ಜಾಸ್ತಿ ನಾನು ಕ್ವಾಂಟಿಟಿ ಮಾಡ್ತಾಯಿದ್ದೆ, ಅದಕ್ಕೆ ಎಷ್ಟು ತೊಗೊಂಡೆ. ಮತ್ತು ಈ ಥರ ನಾವು ಫ್ರೈ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಹಾಕೊಳ್ಳೋಣ. ಒಂದು ಪಿಂಚ್ ಶುಂಠಿ ಹಾಕೊಳ್ಳೋಣ. ಶುಂಠಿ ಹಾಕ್ಕೊಂಡು ನೀರು ಹಾಕ್ಕೊಂಡು ರುಬ್ಕೊಂಬರೋಣ ಅದನ್ನು. ಒಂದು ಸೈಡಲ್ಲಿ ಕಡಾಯಿ ಇಟ್ಕೊಳ್ಳೋಣ, ಕುಕ್ಕರ್ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಬಿಸಿ ಆದ ನಂತರ ಈರುಳ್ಳಿ ಹಾಕ್ಕೊಂಡು, ಈರುಳ್ಳಿ ಒಂದು 5 ನಿಮಿಷ ಹೈ ಫ್ಲೇಮಲ್ಲೇ ಇಟ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಮತ್ತು ನಾವು ಮೊಳಕೆ ಕಟ್ಟಿದಂಥ ಕಾಳನ್ನ ಹಾಕ್ಕೊಳ್ಳೋಣ. ನಾನು ಕಡಲೆಕಾಳು ಮತ್ತು ಹುರುಳಿಕಾಳು ಮೊಳಕೆ ಕಟ್ಟಿಟ್ಕೊಂಡಿದ್ದೆ, ಎರಡು ಹಾಕ್ಕೊಂಡು ಮತ್ತು ಅದಕ್ಕೆ ಉಪ್ಪು ಹಾಕ್ಕೊಂಡು ಒಂದು ಹೈ ಫ್ಲೇಮಲ್ಲೇ ಫ್ರೈ ಮಾಡೋಣ. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡೋಣ. ಒಂದು ಹೈ ಫ್ಲೇಮಲ್ಲಿ ಮಾಡಿಬಿಟ್ಟು ಒಂದು 5 ನಿಮಿಷ ಮೀಡಿಯಮ್ ಅಂದರೆ ಸಿಮ್ಮಲ್ಲಿ ಕಡಿಮೆ ಉರಿ ಹಾಕ್ಕೊಂಡು ಚೆನ್ನಾಗಿ ಬೆಂದಮೇಲೆ ನಾವು ರುಬ್ಕೊಂಡಿರುವಂಥ ಮಿಶ್ರಣವನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ನಾವು ಸಾಂಬಾರು ಥರ ಕ್ವಾಂಟಿಟಿ ಬೇಕಂದ್ರಿಂದ ಸ್ವಲ್ಪ ಜಾಸ್ತಿ ನೀರು ಹಾಕೋಣ, ಇಲ್ಲ ಅಂದರೆ ಅದು ಗಟ್ಟಿಗಾಗುತ್ತೆ. ಗಟ್ಟಿಗಿದ್ದರೆ ಸಾಂಬಾರೇನು ಅಷ್ಟೊಂದು ಚೆನ್ನಾಗಿ ಮೀಡಿಯಮ್ ಇರಬೇಕು, ತುಂಬ ತೆಳು ಇರಬಾರ್ದು, ತುಂಬ ಗಟ್ಟಿ ಇರಬಾರ್ದು, ಮೀಡಿಯಮ್ ಇರಲಿ. ಚೆನ್ನಾಗಿ ಅದನ್ನು ಒಂದೆರಡು ವಿಸಲ್ ಬರ್ಸ್ಕೊಳ್ಳೋಣ. ನನ್ನ ತರಕಾರಿ ಇರಲಿಲ್ಲ, ತರಕಾರಿ ಹಾಕಿಲ್ಲ. ಅದಕ್ಕೆ ಆಲೂಗೆಡ್ಡೆ ಬದನೆಕಾಯಿ ಹಾಕ್ಬೋದು, ಅಥವಾ ಆಲೂಗೆಡ್ಡೆ ತೊಂಡೆಕಾಯಿ ಬರುತ್ತಲ್ಲ ಅದು ಇಷ್ಟು ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ನಾನು ಇರಲಿಲ್ಲ ಅಂತ ಹಾಕಿಲ್ಲ ನೋಡಿ. ಇಷ್ಟೇ ಸಿಂಪಲ್ ಅಡುಗೆ, ಒಂದು 10 ನಿಮಿಷದಲ್ಲಿ ಪಟಾಪಟ್ ಅಂತ ರೆಡಿ ಆಗುತ್ತೆ. ತುಂಬ ಟೇಸ್ಟಿ ಇರುತ್ತೆ. ಒಂದು ಸಲ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ. Thank you so much.